ಹಾಯ್ ಹಲೋ ನಮಸ್ತೆ ಗೆಳೆಯರೇ, ನಿಮ್ಮ Agri Tech Kannada ಚಾನಲ್ಗೆ ಸ್ವಾಗತ. ಸೊ ಇಂದಿನ ಮಾಹಿತಿ ಬಂದು ಏನಪ್ಪ ಅಂತ ಹೇಳಿದ್ರೆ, ನೋಡ್ತಿರ್ಬೋದು carrot harvesting ನಡೀತಾ ಇದೆ ಇಲ್ಲಿ ನಮ್ಮ ಪಕ್ಕದ ತೋಟನ. ಸೊ ಇದು ಆ್ಯಕ್ಚುಲಿ ಏನಪ್ಪ ಅಂತ ಹೇಳಿದ್ರೆ 2 ತಿಂಗಳು 10 ದಿನ ಆಗಿದೆ ಅಷ್ಟೇ. ನೋಡ್ತಿರ್ಬೋದು ಟಾಕಿ ವೆರೈಟೀಸ್ 2 ತಿಂಗಳು 10 ದಿನಕ್ಕೆ ಹಾರ್ವೆಸ್ಟ್ ಮಾಡ್ಬೋದು ಅಂದರೆ ಕೆಲವೊಬ್ರು ನಂಬಲ್ಲ. ಮತ್ತು ಕ್ವಾಲಿಟಿ ಎಲ್ಲ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ಈಗ ನೋಡಿ, ವೇಸ್ಟೇಜು ಕಡಿಮೆ ಬರುತ್ತೆ. ಇವಾಗೆಲ್ಲ ಸೀಸನ್ ಅಂತ ಏನಕ್ಕೆ ಹೇಳ್ತಾರೆ ಅಂತ ಹೇಳಿದ್ರೆ, ಮಂಜಿನ ಕಾಲದಲ್ಲಿ ಬೇಗ ಗಡ್ಡೆನೂ ಊರುತ್ತೆ ಮತ್ತು ಕ್ವಾಲಿಟಿನೂ ಚೆನ್ನಾಗಿ ಬರುತ್ತೆ, ವೇಸ್ಟೇಜ್ ಕಡಿಮೆ ಹೋಗುತ್ತೆ ಸ್ನೇಹಿತರೆ. ಸೊ ಆ ಕಾರಣಕ್ಕೆ ಇದು ಬಂದು ಇನ್ನೂ ಒಂದು ವಾರ ಇರಬೇಕಾಗಿತ್ತು ತೋಟ. ಇನ್ನೊಂದು ವಾರ ಇಟ್ಟಿದ್ರೆ ಇನ್ನೂ ತುಂಬ ಚೆನ್ನಾಗಿ ಬರ್ತಿತ್ತು ಗಡ್ಡೆ. ಬಟ್ ಏನಪ್ಪ ಅಂತ ಹೇಳಿದ್ರೆ, ಈಗ ಪ್ರೈಸಸ್ಸು ಸ್ವಲ್ಪ ಫುಲ್ಲು ಡೌನ್ ಇದೆ. ಇಲ್ಲಿ ಸೂಪರ್ ಮಾರ್ಕೆಟ್ ಕಂಪ್ನಿಗಳೆಲ್ಲ ಬಂದು ಒಂದು 15 ರುಪೀಸ್ ಇದೆ, ಮಾರ್ಕೆಟು ಅದೇ ರೇಟಲ್ಲೇ ಇದೆ ಅಂತ ಹೇಳ್ತಿದ್ದಾರೆ. ಇನ್ನು ತೋಟದಲ್ಲಿ ಲೆಕ್ಕಾಚಾರಕ್ಕೆ ಬಂದರೆ 5, 6 ಇಂದ 8 ರೂಪಾಯಿವರೆಗೂ ಲಾಸ್ಟ್ ಅಷ್ಟೇ. ಇನ್ನು ಕ್ಯಾರೆಟ್ ಕ್ವಾಲಿಟಿ ನೋಡೋದಾದರೆ, ವಿಜಯ್ ಅವರೇ ಕ್ಯಾರೆಟ್ ತೋರಿಸ್ರೆ ನೋಡಿ, 2 ತಿಂಗಳು 10 ದಿನಕ್ಕೆ ಯಾವ ರೀತಿ ಕ್ವಾಲಿಟಿ ಇದೆ ಮತ್ತು ಯಾವ ಸೈಜ್ ಇದೆ ನೋಡ್ತಿರ್ಬೋದು ನೀವು. ಫಿನಿಶಿಂಗ್ ನೋಡಿ ಯಾವ ರೀತಿ ಇದೆ, ಕಲರ್ ನೋಡಿ ಯಾವ ರೀತಿ ಇದೆ. ಅದಕ್ಕೋಸ್ಕರನೇ ಟಾಕಿ ವೆರೈಟೀಸ್ನ ತುಂಬ ರೆಫರ್ ಮಾಡೋದು ನಾವು. ನೋಡ್ತಿರ್ಬೋದು ವೇಸ್ಟೇಜ್ ಅಂತ ನೋಡಿ, ಈಗ ಇಲ್ಲಿ ಇದು ಮಾಡ್ತಾ ಇರೋದ್ರಲ್ಲಿ ನೋಡಿ, ಇಲ್ಲಿ ಒಂದು ಟಬ್ ತುಂಬಿದ್ದಾರೆ. ಒಂದು ಟಬ್ಗೆ ಒಂದೇ ಒಂದು ಗಡ್ಡೆ ವೇಸ್ಟೇಜ್ ಬಂದಿದೆ ಇನ್ನು. ಸೊ ಸೀಸನ್ನಲ್ಲಿ ನೋಡಿ ಈ ರೀತಿ ಬೀಳುತ್ತೆ ಕ್ಯಾರೆಟು. ನಾರ್ಮಲಾಗಿ ಬೇರೆ ಟೈಮಲ್ಲಿ ಬೇಸಿಗೆನಲ್ಲೆಲ್ಲ ಬೆಳೆದಾಗ ಇಷ್ಟು ನೀಟಾಗಿ ಬೀಳೋದಿಲ್ಲ. ಇನ್ನು ನೋಡಿ ಕ್ಯಾರೆಟ್ ಯಾವ ರೀತಿ ಇದೆ ಕ್ವಾಲಿಟಿ ಅಂತ ಹೇಳ್ಬಿಟ್ಟು. ಬನ್ನಿರಿ ಬನ್ನಿರಿ, ಯಾರು ಬೇಕಾದರೂ ಬನ್ನಿರಿ.
ಅಪ್ಪ ನಮ್ಮ ಮಾವನ್ ತೋರ್ಸಪ್ಪ ಅಷ್ಟ, ನಮ್ಮ ಮಾವನ್ ಬೇರಿಲ್ಲ.
ನೋಡ್ತಿರ್ಬೋದು ಫಿನಿಶಿಂಗ್ ಎಲ್ಲ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ಕ್ಯಾರೆಟು. ನೋಡಿ, ಇವರೆಲ್ಲ ನಮ್ಮ ಮಾಲೂರು ತಾಲೂಕಲ್ಲೇ ಒಂದು ದೊಡ್ಡ ಇವರಿದ್ದಾರೆ ವ್ಯಾಪಾರಸ್ಥರು, YKH ಅಂತ ಹೇಳ್ಬಿಟ್ಟು. ಅವರು ಇವರು ಕೆಲಸದವರೆಲ್ಲ ನೋಡಿ ಕ್ಯಾರೆಟ್ ಅಗೀತಾ ಇದ್ದಾರೆ. ಇವ್ರಿಗೆ ಈಗ ಆಲ್ಮೋಸ್ಟ್ ಎಷ್ಟು ಜನ ಇದ್ದೀರಣ್ಣ ನೀವು? ಒಂದು 10 ಜನ ಇದ್ದೀರಾ?
15 ಜನ.
15 ಜನ ಇದ್ದೀರಾ. ಎಷ್ಟಾಗಿತ್ತೀರಾ ಒಂದು ದಿನಕ್ಕೆ?
ಅಣ್ಣ, ಕ್ಯಾರೆಟ್ ಚೆನ್ನಾಗಿದ್ರೆ ಒಂದು ಸವಾರಿ ಹಿಡಿತಾರೆ.
ಹಾಂ, 100 ಮೂಟೆ ಅಷ್ಟು.
ಸವಾರಿ 100 ಮೂಟೆ.
100 ಮೂಟೆ ಅಷ್ಟು ಅಂತ ಹೇಳಿದ್ರೆ ಸುಮಾರು 10 ಟನ್ನು, ಸುಮಾರು 15 ಜನ ಬಂದರೆ ಕ್ಯಾರೆಟ್ ಚೆನ್ನಾಗಿತ್ತು ಅಂತ ಹೇಳಿದ್ರೆ 10 ಟನ್ ಆಗಿತ್ತಾರೆ ಸ್ನೇಹಿತರೆ. ಸೊ ಇವರು ಇದೇ ವೃತ್ತಿಯಲ್ಲೇ ಇರೋದಕ್ಕೆ ಇದಾಗುತ್ತೆ.
ಅವ್ನು ತೋರ್ಸು, ಅಂತ ತೋರ್ಸು ಅವ್ನು ಪಾಪ.
ಎಲ್ಲರಿಗೂ ತೋರ್ಸೋಣ ಬಿಡ್ರಿ, ಅದಕ್ಕೇನು. ಅದರಲ್ಲಿ ಇದರಲ್ಲಿ ನಾನು ಇನ್ನೇನಪ್ಪ ಅಂತ ಹೇಳಿದ್ರೆ, ಸ್ವಲ್ಪ ಒತ್ತು ಕಿತ್ತಿರೋದ್ರಲ್ಲಿ ಮಿಸ್ ಮ್ಯಾಚ್ ಮಾಡಿದ್ದಾರೆ. ಒತ್ತು ಇನ್ನೊಂದು ಸ್ವಲ್ಪ ಕಿತ್ತಿದ್ರೆ ಇನ್ನೂ ಕ್ಯಾರೆಟು ಇಷ್ಟು ಇನ್ನೂ ದಪ್ಪ ದಪ್ಪದಾಗಿರ್ತಾ ಇತ್ತು. ಸ್ವಲ್ಪ ಒತ್ತು ಕೀಳೋದು ಕಡಿಮೆ ಮಾಡಿದ್ದಾರೆ. ನೋಡ್ತಿರ್ಬೋದು harvesting.
ಎತ್ತ ಎತ್ತ ಹಂಗೆ ಹಿಡ್ಕೊಳ್ಳೋ ಅಪ್ಪೆ, ಒಂದು ಕುಚ್ಚು ಹಂಗೆ ಹಿಡ್ಕೊಳ್ಳೋ. ನೋಡ್ತಿರ್ಬೋದು ಇದರಲ್ಲಿ ನೋಡಿ, ಯಾವುದಾದ್ರೂ ವೇಸ್ಟೇಜ್ ಅನ್ನೋದೇ ಇಲ್ಲ, ಎಷ್ಟು ನೀಟಾಗಿದೆ ಕ್ಯಾರೆಟು ಸ್ನೇಹಿತರೆ. ಸೊ ಅದಕ್ಕೆ ಹೇಳೋದು, ಸೀಸನ್ನಲ್ಲಿ ಕ್ಯಾರೆಟು ಚೆನ್ನಾಗಿ ಬೀಳುತ್ತೆ, ಇಳುವರಿ ಜಾಸ್ತಿ ಬರುತ್ತೆ. ಮತ್ತು ರೇಟ್ ವಿಚಾರಕ್ಕೆ ಬಂದಾಗ ರೇಟ್ ವಿಚಾರ ಯಾವಾಗೂ ಒಂದೇ ಥರ ಇರೋದಿಲ್ಲ ಸೀಸನ್ನಲ್ಲಿ. carrot ಚೆನ್ನಾಗಿ ಬೀಳೋ ಕಾರಣಕ್ಕೆ ರೇಟುಗಳು ಒಂದು ಸ್ವಲ್ಪ ಕಡಿಮೆನೇ ಇರುತ್ತೆ ಸ್ನೇಹಿತರೆ. ನೋಡಿ, ಈಗ ಒಂದು 100 ಮೂಟೆ ಆಗಿದ್ರೆ ಈಗ ವೇಸ್ಟೇಜ್ ಬಂದು ಒಂದು 5-6 ಮೂಟೆ ಸಿಗ್ಬೋದು ಅಷ್ಟೇ. ಆದ ಕಾರಣ ಸೀಸನ್ನಲ್ಲಿ ಕ್ಯಾರೆಟ್ ಚೆನ್ನಾಗಿ ಬೆಳಿಬೇಕಂದವ್ರು ಹಾಕಿ ರೇಟ್ ಬಗ್ಗೆ ಮಾತ್ರ ಕೇಳಬೇಡಿ. ಊಟಿಗಳು ಮತ್ತು ಹೈದ್ರಾಬಾದದ್ದು ರೇಟ್ ಇದು ಕ್ಯಾರೆಟ್ಗಳು ಕಡಿಮೆ ಆದ್ರೇ ನಮ್ಮ ಕ್ಯಾರೆಟ್ಗಳಿಗೆ ಈ ಟೈಮಲ್ಲಿ ರೇಟ್ ಬರೋದು. ಇಲ್ಲಿಂದ ಆಚೆಗೆ ಏನಾದರೂ ಬೇಸಿಗೆನಲ್ಲಿ ಒಂದು ಸ್ವಲ್ಪ ರೇಟು ಅಪ್ಡೇಟ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಆದ ಕಾರಣ ನಾವು ಒಂದು ಸ್ವಲ್ಪ ಮಾಡಿದ್ದೀರಿ, ನೋಡೋಣ ದೇವ್ರ ದಯೆ. ರೇಟ್ ಬಗ್ಗೆ ಯೋಚನೆ ಮಾಡೋದು ಬೇಡ, ಬೆಳೆ ಮಾಡೋಣ ಫಸ್ಟು. ಸೊ ಯಾರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈ ವಿಡಿಯೋ ನೋಡ್ತಾ ಇರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಸ್ನ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.